ಲಕ್ಷ್ಮೀ ನಿವಾಸದಲ್ಲಿ ತುಂಬಾ ತುಂಬಾ ಚೆನ್ನಾಗಿ ನಟಿಸುತ್ತಿರುವಂತ ಅದ್ಭುತವಾದಂತ ನಟಿ ಅದುವೇ ಇವರು. ನೀವಿಲ್ಲಿ ನೋಡ್ತಾ ಇದ್ದೀರಲ್ಲ, ಲಕ್ಷ್ಮಿಯ ಅದ್ಭುತವಾದಂತ ಅಕ್ಕ ಪಾತ್ರ, ಭಾವನಾ ಪಾತ್ರ ಮಾಡ್ತಾ ಇದ್ದಾರೆ. ತುಂಬಾ ಚೆನ್ನಾಗಿ ನಡೆಸ್ತಾ ಇದ್ದಾರೆ. ದಿಶಾ ಮದನ್ ಅಂತ ಇವರ ನಿಜವಾದ ಹೆಸರು. ಇವರ ಪತಿ ಹೆಸರು ಶಶಾಂಕ್ ಅಂತ. ಇವರಿಗೆ ಮುದ್ದಾದ ಇಬ್ಬರು ಎರಡು ಮಕ್ಕಳು ಕೂಡ ಇರುವಂತದ್ದು. ಕೆಲವೊಂದಿಷ್ಟು ಅಪರೂಪದ ಕ್ಷಣಗಳನ್ನ ನೀವಿಲ್ಲಿ ನೋಡ್ತಾ ಇದ್ದೀರಾ. ಅದ್ಭುತವಾದಂತಹ ನಟಿ ಜೊತೆಗೆ ಸೂಪರ್ ಡ್ಯಾನ್ಸರ್ ಕೂಡ ಹೌದು, ಫಿಟ್ನೆಸ್ ಫ್ರೀಕ್ ಕೂಡ ಹೌದು. ಸಿಕ್ಕಾಪಟ್ಟೆ ಸೂಪರ್ ಆಗಿ ನಟಿಸುತ್ತಾರೆ. ಎಲ್ರಿಗೂ ಕೂಡ ಇವರು ಅಂದ್ರೆ ಇಷ್ಟ. ಸಾಮಾಜಿಕ ಜಾಲತಾಣಗಳ ಮೂಲಕ ತಮ್ಮ ಒಂದು ಛಾಪನ ಮೂಡಿಸಿದಂತವ್ರು ಅವಕಾಶವನ್ನ ಪಡೆದುಕೊಂಡ್ರು. ನಂತರ ಆಕ್ಟಿಂಗ್ ಅನ್ನ ಮಾಡಿ ಪ್ರೂವ್ ಮಾಡ್ತಾರೆ. ಲಕ್ಷ್ಮೀ ನಿವಾಸದಲ್ಲಿ ಎಷ್ಟು ಚೆನ್ನಾಗಿ ಸಿದ್ದೇಗೌಡರು ಹೆಂಡತಿಯಾಗಿ ಭಾವನಾಗಿ ನಡೆಸ್ತಾ ಇದ್ದಾರೆ, ಎಲ್ರಿಗೂ ಕೂಡ ಗೊತ್ತಿದೆ. ಅಷ್ಟು ಚೆನ್ನಾಗಿ ಮಿಂಚಲು ಕಾರಣ ಇವರ ಒಂದು ಫ್ಯಾಮಿಲಿ ಸಪೋರ್ಟ್ ಅಂತಾನೆ ಹೇಳ್ಬೋದು. ಎರಡು ಮಕ್ಕಳಾದ್ರೂ ಇವತ್ತಿಗೂ ಕೂಡ ನೋಡಿ ಎಷ್ಟೊಂದು ಯಂಗ್ ಅಂಡ್ ಎನರ್ಜೆಟಿಕ್ ಆಗಿ ನಡೆಸ್ತಾ ಇದ್ದಾರೆ ಅಂದ್ರೆ, ಅವರ ಒಂದು ಪತಿ ಇದಾರಲ್ಲ ಶಶಾಂಕ್ ಅಂತ, ದೊಡ್ಡ ಸಪೋರ್ಟ್. ಅವರು ಇಷ್ಟೊಂದು ಸಪೋರ್ಟ್ ಮಾಡಿರೋದಕ್ಕೇನೆ ಇವರು ಅಂದ್ರೆ ದಿಶಾ ಮದನ್ ಅವರು ಸಾಧನೆ ಮಾಡೋಕೆ, ಇಷ್ಟೊಂದು ಫೇಮಸ್ ಆಗೋಕೆ, ಇಷ್ಟೊಂದು ಚೆನ್ನಾಗಿ ನಟಿಸೋಕೆ ಸಾಧ್ಯ ಆಗಿರೋದು. ಒಳ್ಳೊಳ್ಳೆ ಅವಕಾಶಗಳು ಕೂಡ ಸಿಗ್ತಾ ಇರುತ್ತೆ. ಸಿನಿಮಾದ ಜೊತೆಗೆ ಕಿರುತೆರೆಯಲ್ಲೂ ಕೂಡ ನಡೆಸ್ತಾರೆ. ಮತ್ತೆ ಸಾಕಷ್ಟು ಜಾಹೀರಾತು, ಜಾಹೀರಾತು ಅಂದ್ರೆ ಇವರಿಗೆ ತುಂಬಾ ಅಂದ್ರೆ ತುಂಬಾನೇ ಇಷ್ಟ. ಮತ್ತೆ ಸಾಕಷ್ಟು ಜಾಹೀರಾತುಗಳನ್ನು ಸಹ ಒಪ್ಕೋತಾ ಇರ್ತಾರೆ. ಒಳ್ಳೊಳ್ಳೆ ಜಾಹೀರಾತು, ಚಿನ್ನ ಮತ್ತೆ ಬಟ್ಟೆ ಜಾಹೀರಾತು ಆಗಿರ್ಬೋದು, ಯಾವ್ದಾದ್ರು ಬೇಬಿ ಪ್ರಾಡಕ್ಟ್ ಜಾಹೀರಾತು, ಹೀಗೆ ಕಂಪ್ಲೀಟ್ ಆಗಿ ಬ್ಯುಸಿ ಆಗಿರ್ತಾರೆ ನಟನೆ ಶೂಟಿಂಗ್ ನಲ್ಲಿ.